ನಮಸ್ಕಾರ, ನಾನು ನಿಮ್ಮ ಅಗೋರಿ ತಾಂತ್ರಿಕ ಅಮರ್ನಾಥ್ ಗುರೂಜಿ. janataatv ವಾಹಿನಿ ವತಿಯಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಹಾಗಣಪತಿಯ ವಿಶೇಷ ಹಬ್ಬದ ಸಂದರ್ಭವಾಗಿ ನಿಮಗೆ ನಾನು ನಿಮ್ಮ ಬ್ರಹ್ಮಾಸ್ತ್ರ ಗುರೂಜಿ ಅಮರ್ನಾಥ್ ಹೇಳುತ್ತಿರುವ ಒಂದು ಕಿವಿ ಮಾತು. ದಯವಿಟ್ಟು ಪ್ರತಿಯೊಬ್ಬರೂ ಈ ಹಬ್ಬದ ಒಂದು ವಾತಾವರಣದಲ್ಲಿ ಬಹಳಷ್ಟು ಶಾಂತಿ ನೆಮ್ಮದಿಯಿಂದ ಸ್ವಾಮಿಯ ಮುಂದೆ ಹೋಗಿ ಕುಣಿದು ಸ್ವಾಮಿಯ ಕೃಪೆಗೆ ಸಂಪೂರ್ಣ ಪಾತ್ರರಾಗಿ ಹಾಗೂ ಸ್ವಾಮಿಯ ವಿಸರ್ಜನೆ ಕೂಡ ಸಾಕಷ್ಟು ಸ್ವಚ್ಛವಾದ ಒಂದು ಗಂಗೆಯಲ್ಲಿ ಬಿಡಲು ಪ್ರಯತ್ನ ಮಾಡಿರಿ. ಇದು ನಾನು ಆ ಮಹಾಗಣಪತಿಯ ವಿಸರ್ಜನೆ ವೇಳೆ ನೋಡಿರುವಂತಹ ಕೆಲವೊಂದು ದೃಶ್ಯಗಳ ಮೇರೆಗೆ ಹೇಳುತ್ತಿರುವ ಈ ಎರಡು ಮಾತುಗಳು ದಯವಿಟ್ಟು ನೆನಪಿಟ್ಟುಕೊಂಡು ಒಳ್ಳೆಯ ರೀತಿಯಿಂದ ಮಾಡುವುದು ನಿಮಗೆ ಶ್ರೇಯಸ್ಕರ. ಅಲ್ಲದಿದ್ದರೆ ಅದರ ಒಂದು ಪರಿಣಾಮ ನಿಮಗೆ ಮುಂದಿನ ದಿನಗಳಲ್ಲಿ ನೋಡಲಿಕ್ಕೆ ಸಿಗುತ್ತದೆ. ಜಾಗರೂಕತೆಯಿಂದ ಈ ಒಂದು ವಿಸರ್ಜನೆ ಕಾರ್ಯಕ್ರಮವನ್ನು ಶಾಂತ ರೀತಿಯಿಂದ ಮಾಡುವುದು ಬಹಳ ಬಹಳ ಉತ್ತಮ ಸಲಹೆ ಅಂತ ನನ್ನ ಒಂದು ಅಭಿಪ್ರಾಯ. ಒಳ್ಳೆಯದಾಗಲಿ ನಿಮಗೆ.